ವರ್ಷಗಳಿಂದ ಪ್ರತಿನಿತ್ಯ ಏನು ಆತ್ಮಹತ್ಯೆ ಪ್ರಕರಣಗಳು ನಡೀತಾ ಇದೆ. ಇದಕ್ಕೆ ಪುಷ್ಟಿ ಎಂಬಂತೆ ಕಳೆದ ವಾರವೂ ಕೂಡ ನಿಗೂಢವಾಗಿ ಒಂದು ವಿದ್ಯಾರ್ಥಿನಿ ತನ್ನ ಮನೆಯಲ್ಲಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾಳೆ. ಏನು BCom CA ವ್ಯಾಸಂಗ ಮಾಡ್ತಾ ಒಬ್ಬ ವಿದ್ಯಾರ್ಥಿ ಶ್ರೀನಿಧಿ ಶೆಟ್ಟಿ ಎಂಬುವರು ಒಂದು ನಿಗೂಢಾಸ್ಪದವಾಗಿ ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇದರ ಕುರಿತಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ವದಂತಿಗಳು ಹಬ್ತಾ ಇದೆ. ಇದರಲ್ಲಿ ಅವರ ಕಾಲೇಜಿನ ಶಿಕ್ಷಕನ ನೇರ ಪಾತ್ರ ಇದೆ ಎಂಬಂತಹ ವಿಷಯದ ಬಗ್ಗೆಯೂ ಕೂಡ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಸೊ ಹಾಗಾಗಿ NSUI Dakshina Kannada ಜಿಲ್ಲೆಯಿಂದ, ಜೊತೆಗೆ ನಮ್ಮ NSUI Mulki Moodbidri ಕ್ಷೇತ್ರದ ವತಿಯಿಂದ ಕೂಡ ಇವತ್ತು ನಾವು ಮೂಡಬಿದ್ರೆ ಠಾಣೆಗೆ ಬಂದು ಪೊಲೀಸರ ಬಳಿ ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಠಾಣಾಧಿಕಾರಿಗಳು ಮನವಿಯನ್ನು ನೀಡಿದ್ದೇವೆ. ಏನಂತ ಹೇಳಿದ್ರೆ, ಈ ರೀತಿಯಾಗಿ ಏನು ಸರಣಿ ಆತ್ಮಹತ್ಯೆಗಳು ಈ ಒಂದು ಕಾಲೇಜಿನಲ್ಲಿ ನಡೀತಾ ಇದೆ, ಇದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಜೊತೆಗೆ ಈ ವಿದ್ಯಾರ್ಥಿನಿಗೆ ನ್ಯಾಯ ಸಿಗಬೇಕು. ಇವತ್ತು ಸಾಮಾಜಿಕ ಜಾಲ ಎಲ್ಲ ವಿದ್ಯಾರ್ಥಿಗಳು ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ, ಅವರ ಬದುಕಿ ಬಾಳ್ಬೇಕಾಗಿದ್ದಂತಹ ವಿದ್ಯಾರ್ಥಿನಿ ನಿಗೂಢಾಸ್ಪದವಾಗಿ ತನ್ನ ನಿವಾಸಕ್ಕೆ ಹೋಗಿ ಒಂದು ಆತ್ಮಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ, ಇದರ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ. ಈ ಕಾಣದ ಕೈಗಳು ಯಾರು, ಅವರಿಗೆ ತಕ್ಕ ಶಾಸ್ತಿ ಆಗಬೇಕು. ಜೊತೆಗೆ ಬಹಳಷ್ಟು ರೀತಿಯಾದಂತಹ ಏನು ಪ್ರೂಫ್ ಈ ಒಂದು ಆತ್ಮಹತ್ಯೆ ಅದು ಯಾವುದು ಪುಷ್ಟಿ ನೀಡುವಂಥ ನಮ್ಮ ಪತ್ರ, ಆ ಒಂದು ಡೆತ್ ನೋಟ್ ಅಂತ ಏನು ಹೇಳ್ತೇವೆ, ಇದನ್ನು ಕೂಡ ಒಂದು ವಿದ್ಯಾರ್ಥಿನಿ ಬರೆದು ಅದನ್ನು ಕೂಡ ಇವಾಗ ಪೊಲೀಸ್ನವರು ಬಹಳಷ್ಟು ಒಂದು ಟ್ಯಾಂಪರಿಂಗ್ ಮಾಡ್ತಾ ಇದ್ದಾರೆ ಎಂಬ ಮಾಹಿತಿ ಕೂಡ ಆ ವಿದ್ಯಾರ್ಥಿ ಸಮುದಾಯಕ್ಕಿದೆ. ಇದು ನೇರವಾಗಿ ನಾವು ಆರೋಪವನ್ನು ಮಾಡ್ತಾ ಇದ್ದೇವೆ ಆ ಶಿಕ್ಷಣ ಸಂಸ್ಥೆಯ ವಿರುದ್ಧ. ಜೊತೆಗೆ ಆ ಶಿಕ್ಷಣ ಸಂಸ್ಥೆ ಯಾರು ನಡೆಸ್ತಾ ಇದ್ದಾರೆ ಅವರೂ ಕೂಡ ಇದರ ಬಗ್ಗೆ ಆ ಒಂದು ಸಾವಿಗೆ ನ್ಯಾಯವನ್ನು ಕೊಡಬೇಕು. ನಮಗೆ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಈ ಥರ ಒಂದು ತನಿಖೆಯನ್ನು ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿ ಮುಂಬರುವ ದಿನಗಳಲ್ಲಿ ಆ ವಿದ್ಯಾರ್ಥಿನ ಒಂದು ಸಾವಿಗೆ, ಆ ಆತ್ಮಹತ್ಯೆಗೆ ನ್ಯಾಯವನ್ನು ದೊರಕಿಸಿಕೊಡ್ತಾರೆ ಅಂತ ಹೇಳಿ, ಇಲ್ಲದಿದ್ದರೆ ಮುಂಬರುವಂಥ ದಿನಗಳಲ್ಲಿ ಆ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಮುತ್ತಿಗೆಯನ್ನು ಹಾಕುವಂಥ ಕೆಲಸವನ್ನು NSUI ಸಂಘಟನೆ ಮಾಡಲಿಕ್ಕಿದೆ.